ಎಲ್ಲ ನನ್ನ ಪ್ರೀತಿಯ ವೀಕ್ಷಕರೇ, ನಮಸ್ಕಾರಗಳು. ವಿಚಾರ ಏನಪ್ಪ ಅಂದರೆ, ಈ ಏನು ದೇವಸ್ಥಾನಕ್ಕೆ ಹೋಗಿ ದೇವ್ರಿಗೆ ಹರಕೆಗಳು ಕಟ್ಕೊಂಡು ನೀವು ಆ ಹುಂಡಿಗೆ ದುಡ್ಡು ಹಾಕ್ತೀರ. ಯಾವುದೇ ದೇವರು ಕೂಡ ನಿಮಗೆ ಎದೆ ಮೇಲೆ ಬಂದು ನಿಂತ್ಕೊಂಡು ನನ್ನ ಹುಂಡಿಗೆ ನೀವು ದುಡ್ಡು ಹಾಕ್ರಪ್ಪ ಅಂತಂದೇಳಿ ಯಾರಿಗೂ ಹೇಳಿಲ್ಲ. ದೇವರ ಕೊಟ್ಟಿರ್ತಕ್ಕಂಥ ದುಡ್ಡನ್ನು ನಿಮಗೆ ಕಷ್ಟದಲ್ಲಿ ಕೊಟ್ಟಿರ್ತಾನೆ, ಒಂದು ಯಾವುದರ ಮುಖಾಂತರನ ಕೊಟ್ಟಿರ್ತಾನೆ. ಆ ದುಡ್ಡನ್ನು ನೀವು ತಗೊಂಡೋಗಿ ಆ ಹುಂಡಿಗೆ ಹಾಕ್ತಾಯಿದ್ರಿ. ಯಾವ್ದಾರ ದೇವರು ನಿಮ್ಮ ಉಂಡಿರ್ತಕ್ಕಂಥ ಆ ದುಡ್ಡನ್ನು ತಗೊಂಡು ಇದುವರೆಗೂ ಯಾವ್ದಾರ ಒಂದು ದೇವರು ಆ ದುಡ್ಡನ್ನು ತಗೊಂಡು ಯಾವ್ದಾರ ಟ್ರಿಪ್ ಹೋಗಿದೆಯಾ? ಯಾವ್ದಾರ ಊರು ಸುತ್ತಕ್ಕೆ ಹೋಗಿದೆಯಾ? ಇಲ್ಲ ಆ ದುಡ್ಡು ತಗೊಂಡು ನಿಮ್ಮ ಮುಂದಕ್ಕೆ ಬಂದು ನಿನ್ನ ಕಷ್ಟ ಸುಖಕ್ಕೆ ಏನಾರ ಆಗಿದೆಯಾ ಯಾವ್ದಾರ ದೇವರು? ಇಲ್ವ ತಾನೇ? ದೇವರ ರೂಪದಲ್ಲಿ ಸ್ನೇಹಿತ ಆಗಿರ್ಬೋದು, ಇನ್ಯಾರು ಆಗಿರ್ಬೋದು, ಬಂದು ನಿಮಗೆ ಯಾವಾಗಾದ್ರೂ ಸಹಾಯ ಮಾಡಿರ್ಬೋದು, ಹೌದಲ್ವಾ? ಅದನ್ನು ಓ ದೇವರು ಅವನು ಕೊಟ್ಟಿದ್ದನ್ನ ನೀವು ತಿರ್ಗಾ ತಗೊಂಡೋಗಿ ಆ ದುಡ್ಡನ್ನ ತಿರ್ಗಾ ಹುಂಡಿಗೆ ಹಾಕ್ತೀರಿ. ಯಾವ ದೇವರು ಕೂಡ ಹುಂಡಿಗೆ ದುಡ್ಡು ಹಾಕಿ ಅಂತಂದೇಳಿ ಯಾವ ದೇವರು ಹೇಳಿಲ್ಲ. ಅರ್ಥ ಮಾಡ್ಕೊಳ್ಳಿ. ಇವತ್ತು ಆ ದೇವರ ಹುಂಡಿಗೆ ಹಾಕಿರ್ತಕ್ಕಂಥ ದುಡ್ಡನ್ನು ರಾಜಕಾರಣಿಗಳು, ಅರ್ಚಕರುಗಳು, ಸರ್ಕಾರಿ ಅಧಿಕಾರಿಗಳು, ಇನ್ನು ಯಾರ್ಯಾರೋ ನುಂಗಿ ನೀರು ಕುಡಿತಾ ಇದ್ದಾರೆ. ಇವಾಗ ನೋಡ್ತಾ ಇದ್ದೀರಲ್ಲ, ಬೇಕಾದಷ್ಟು ಉದಾಹರಣೆಗಳು ಸಿಗ್ತವೆ. ತಿರುಪತಿದು ಈಗ ಅದ ಬಯಲಿಗೆ ಬಂದಿದೆ. 140 ಕೋಟಿ ರೂಪಾಯಿ ಆಸ್ತಿ ಮಾಡಿದ್ದಾರೆ. ಆ ತಿರುಪತಿಲಿ ಉಂಡಿಲೇ ದುಡ್ಡು ತಗೊಂಡು 140 ಕೋಟಿ ರೂಪಾಯಿ ಆಸ್ತಿ ಮಾಡ್ಕೊಂಡಿದ್ದಾರೆ. ಯಾರು? ಅಲ್ಲಿ ಪೂಜೆ ಮಾಡ್ತಕ್ಕಂಥ ಅರ್ಚಕರು ಮತ್ತು ಅಲ್ಲಿರ್ತಕ್ಕಂಥ ಅಧಿಕಾರಿಗಳು. ಇನ್ನು ಕೆಲವರು ಕೆಜಿ ಕೆಜಿ ಗಟ್ಟಲೆ ಬಂಗಾರನ ಹೊಡೆದಿದ್ದಾರೆ ಅರ್ಚಕರುಗಳು, ಅಲ್ಲಿರೋ ಕೆಲಸ ಮಾಡೋರು. ಇಲ್ಲಿ ನಮ್ಮ ಕರ್ನಾಟಕದಲ್ಲೂ ಕೂಡ ಒಂದು ಸತಿ ಆ ಬನಶಂಕರಿ ದೇವಸ್ಥಾನದಲ್ಲಿ ಅಲ್ಲಿ ಕೂಡ ಚಿನ್ನ ಕದ್ದುಬಿಟ್ಟಿದ್ರು. ಇದು ಯಾವುದೇ ದೇವರು ಕೂಡ ಈ ಭೂಮಿ ತಾಯಿ ಮೇಲೆ ನಿಂತ್ಕೊಂಡು ಹೇಳ್ತಾ ಇದ್ದೀನಿ, ಈ ಒಂದು ಫಲ ಬಿಟ್ಟಿರ್ತಕ್ಕಂಥ ಏನು ನಾವು ಮೆಕ್ಕೆಜೋಳ ಅಂತೀವಿ, ಮುಸ್ಕಿನ ಜೋಳ, ಈ ಮುಸ್ಕಿನ ಜೋಳ ಮೆಕ್ಕೆಜೋಳ ಈ ಜಾಗದಲ್ಲಿ ನಿಂತ್ಕೊಂಡು ಹೇಳ್ತಾ ಇದ್ದೀನಿ, ರೈತರಾಗಿ, ರೈತನ ಮಗ ಆಗಿ ರೈತರಿಗೆ ಹೇಳ್ತಾ ಇದ್ದೀನಿ. ನೋಡಿ, ಸ್ವಲ್ಪ ಮಳೆ ಹನಿತಾ ಇದೆ. ಇದು ಸತ್ಯ, ಇದು ಸುಳ್ಳಲ್ಲ, ನಿಜವಾಗ್ಲೂ ಹೇಳ್ತಾ ಇದ್ದೀನಿ, ಪ್ರತಿಯೊಬ್ಬರಿಗೂ ಹೇಳ್ತಾ ಇದ್ದೀನಿ, ದೇವರ ಹುಂಡಿಗೆ ದುಡ್ಡು ಹಾಕುವುದನ್ನು ಕಡಿಮೆ ಮಾಡಿ. ನಿಮ್ಮ ಹತ್ರ ಹೆಚ್ಚಿಗೆ ದುಡ್ಡಿದ್ರೆ, ನಿಮ್ಮ ಹತ್ರ ಏನಾರು ದುಡ್ಡಿದ್ರೆ, ಅಯ್ಯೋ ಸಾಕಪ್ಪ ನನಗೆ 100 ರೂಪಾಯಿ ಸಾಕು, ಇನ್ನು 200 ರೂಪಾಯಿ ಎಕ್ಸ್ಟ್ರಾ ಇದೆ ನನಗೆ ಅಂತ ಆ ಥರ ಇದ್ದವರು ನೀವು ನಿಜವಾಗ್ಲೂ ನಿಮ್ಮ ಹತ್ರ ಮಾನವೀಯತೆ ಮನುಷ್ಯತ್ವ ಐತೆ ನನ್ನ ಹತ್ರ ನನಗಿದ್ದರೆ, ಯಾರೋ ಒಬ್ಬ ಕಾಲಿಲ್ದನು ಕಣ್ಣಿಲ್ದನು ನಡ್ಕೊಂಡು ಹೋಗ್ತಿರ್ತಾರೆ, ದಾರಿಲಿರ್ತಾರೆ, ಬಿದ್ದಿರ್ತಾರೆ, ರೋಡಲ್ಲಿ ಮಲಗಿರ್ತಾರೆ, ಅಂಥವ್ರು ಹೋಗಿ ಸಾವಿರಾರು ಗಟ್ಟಲೆ ಕೊಡೋದು ಬೇಡ, ನೀವು ಸಾವಿರಾರು ಗಟ್ಟಲೆ ಕೊಡೋದು ಬೇಡ, ಒಂದು ಜೊತೆ ಬಟ್ಟೆ, ಒಂದು ಹೊತ್ತು ಊಟ ಕೊಡಿಸಿದ್ರೆ ನೀವೇ ಅವರಿಗೆ ದೇವರಾಗ್ತೀರ.
ಗೊತ್ತಾಯ್ತಾ? ನೀವೇ ಅವರಿಗೆ ದೇವರಾಗ್ತೀರಾ. ಒಂದು ದಿವಸ, ಒಂದು ದಿನ, ಒಂದು ಟೈಮ್ ಅವರಿಗೆ ಒಂದು ಮಲ್ಕೊಳ್ಳೋಕ್ಕೆ ಒಂದು ಏನಾದರೂ ಬೆಡ್ಶೀಟ್ ಆಗಿರ್ಬೋದು, ಒಂದು ಚಾಪೆ ಆಗಿರ್ಬೋದು, ಒಂದು ಹೊತ್ತು ಊಟ ಆಗಿರ್ಬೋದು, ಅವ್ರ ಹಾಕೊಳ್ಳೋಕೆ ಬಟ್ಟೆ ಆಗಿರ್ಬೋದು, ನೀವು ಕೊಡಿಸಿದ್ರೆ, ನೀವೇನು ದೊಡ್ಡ ಅರಮನೆ ಕಟ್ಸ್ಕೊಡೋದು ಬೇಡ ಅವರಿಗೆ. ಇಷ್ಟು ಮಾಡಿದರೆ ನೀವೇ ಅವರಿಗೆ ದೇವರಾಗ್ತೀರಿ. ಶಿವ, ಪರಮಾತ್ಮ, ವೆಂಕಟೇಶ್ವರ, ಗೋವಿಂದ ಎಲ್ಲ ನೀವೇ ಆಗ್ತೀರಾ. ಈ ಭೂಮಿ ತಾಯಿ ಮೇಲೆ ನಿಂತ್ಕೊಂಡು ಹೇಳ್ತಾ ಇದ್ದೀನಿ, ಭೂಮಿ ತಾಯಿ, ಭೂಮಿ ತಾಯಿ ನಂಬ್ಕೊಂಡು ನಾವು ಇದಕ್ಕೆ ಬಂಡವಾಳ ಹಾಕಿದರೆ ನಮ್ಮನ್ನು ಕೈ ಹಿಡಿತಾಳೆ. ನೋಡಿ, ಅದ್ಭುತವಾಗಿ ಮಳೆ ಬಂದಿದೆ. ಕೆಲವು ಕಡೆ ಮಳೆ ಬಂದೆಲ್ಲ ಬೆಳೆ ನಾಶ ಆಗಿದೆ. ಯಾವ್ದಾರ ದೇವರು ಉಂಡಿ ತುಂಬಿರ್ತಕ್ಕಂಥ ದುಡ್ಡನ್ನ ರೈತರಿಗೆ ತಂದು ಏನಾರು ಕೊಡ್ತಾ ಇದೆ ಇವಾಗ? ನಮ್ಮ ಉತ್ತರ ಕರ್ನಾಟಕ ಭಾಗದಲ್ಲಿ ಇವತ್ತು ಯಾದಗಿರಿ, ಕಲಬುರಗಿ, ಈ ಕಡೆ ಎಲ್ಲ ಬಿಜಾಪುರ ಎಲ್ಲ ಮಳೆ ಬಂದು ಫುಲ್ಲು ನೀರಲ್ಲೆಲ್ಲ ತುಂಬಿ ತುಳುಕ್ತಾ ಇದೆ. ಗೊತ್ತಾಯ್ತಾ? ಯಾವ್ದಾರ ಒಂದು ದೇವಸ್ಥಾನ, ಒಂದು ದೇವಸ್ಥಾನದ ಉಂಡಿಯ ಆ ದುಡ್ಡನ್ನು ಇವತ್ತು ರೈತರಿಗೆ ಕೊಡೋಕ್ಕಾಗುತ್ತಾ? ಕೊಟ್ಟಿದ್ದಾರಾ? ಕೊಡ್ತಾ ಇದ್ದೀರಾ? ಹೇಳಿ. ಯಾರಾದರೂ ಒಬ್ಬರು ಈ ಥರ ಮಾಡ್ತಾ ಇದ್ದಾರೆ ಯಾವ್ದಾರ ದೇವಸ್ಥಾನದ್ದು? ಮಾಡಲ್ಲ. ಅದರಿಂದ ರಾಜ್ಯ ರೋಷವಾಗಿ ಹೇಳ್ತಾ ಇದ್ದೀನಿ, ಯಾವ ದೊಣ್ಣ ನಾಯಕ ಎದುರಾಗ ಅವಶ್ಯಕತೆನೇ ಇಲ್ಲ. ಭೂಮಿ ತಾಯಿ ಮೇಲೆ ನಿಂತ್ಕೊಂಡು ಹೇಳ್ತಾ ಇದ್ದೀನಿ, ಆ ಭಗವಂತ ನನಗೆ ಏನು ಬೇಕಾದ್ರೂ ಶಿಕ್ಷೆ ಕೊಡಲಿ. ನಾನೇನಾದ್ರು ಸುಳ್ಳು ಹೇಳ್ತಾ ಇದ್ದರೆ, ನಾನೇನಾದ್ರು ಮೋಸ ಮಾಡ್ತಾ ಇದ್ದರೆ, ನಾನೇನಾದ್ರು ಅನ್ಯಾಯ ಮಾಡ್ತಾ ಇದ್ದರೆ, ನನ್ನನ್ನು ಇಲ್ಲೇ ನೆಗೆದು ಬೀಳಂಗೆ ಮಾಡಲಿ. ನಾನು ಹೇಳ್ತಾ ಇರೋದು ಇಷ್ಟೇ, ದೇವಸ್ಥಾನದ ಉಂಡಿಗೆ ದುಡ್ಡು ಹಾಕಕ್ಕೆ ಹೋಗಬೇಡಿ, ದೇವಸ್ಥಾನದ ಉಂಡಿಗೆ ದುಡ್ಡು ಹಾಕಕ್ಕೆ ಹೋಗಬೇಡಿ. ನಿಮ್ಮಂಥ ಮುಟ್ಟಾಳರು ಯಾರಿಲ್ಲ. 1 ರೂಪಾಯಿ ಕಷ್ಟದಲ್ಲಿರೋನಿಗೆ ಸಹಾಯ ಮಾಡಿ, ದೇವರು ನಿಮಗೆ ಒಳ್ಳೇದು ಮಾಡ್ತಾನೆ. ನಿಮ್ಮನ್ನ ದೇವರು ಅನ್ಕೊಂತಾನೆ ಅವನು, ಸಹಾಯ ಮಾಡ್ಕೊಂಡವನು. ಇವತ್ತು ಮನುಷ್ಯತ್ವ ಮಾನವೀಯತೆ ಹೋಗಿದೆ. ಎಷ್ಟೇ ಸಹಾಯ ಮಾಡಿದ್ರು, ಎಷ್ಟೇ ಅನುಕೂಲ ಮಾಡಿದ್ರು ಕೂಡ ಇವತ್ತು ಜನಗಳು ನೆನ್ಸ್ಕೊಳ್ಳಲ್ಲ ಅಂತ ಹೇಳ್ಬೋದು. ಇದ್ದಾರೆ, ನೆನ್ಸ್ಕೊಳ್ತಾ ಇದ್ದಾರು ಇದ್ದಾರೆ. ನೀವು ಯಾರಿಗೆ ಮಾಡ್ಬೇಕು ಸಹಾಯ? ಚೆನ್ನಾಗಿರೋರಿಗಲ್ಲ, ಚೆನ್ನಾಗಿರೋರಿಗಲ್ಲ. ಇನ್ನೇನು ಅವ್ನು ಒಂಟೆ ಹೋಗ್ಬಿಡ್ತಾನೆ, ಇನ್ನೇನು ಇರೋದೇ ಇಲ್ಲ ಅವನು, ಅಂತನಿಗೆ ಸಹಾಯ ಮಾಡಿ. ನನಗೆ ಬೇಡ, ನನ್ನ ಕೈ ಕಾಲು ಚೆನ್ನಾಗವೆ, ನಾನು ದುಡಿತಾ ಇದ್ದೀನಿ, ಕೆಲಸ ಮಾಡ್ತಾ ಇದ್ದೀನಿ, ನನ್ನ ಕಷ್ಟ ಅಂತ ಕೇಳಿದ್ರು ಕೂಡ ಯಾರು 1 ರೂಪಾಯಿ ಕೊಡೋಕೆ ಹೋಗಬೇಡಿ. ಯಾಕಂದ್ರೆ ನಾನು ಇವತ್ತು ಕೆಲಸ ಇಲ್ಲ ಅಂದ್ರೂ, ಇವತ್ತು ಆರೋಗ್ಯ ಚೆನ್ನಾಗಿಲ್ಲ ಅಂದರೂ ಕೂಡ, ನಾಳೆ ಇವತ್ತು ಸರಿ ಹೋಗಿ ನಾಳೆ ನಾನು ಕೂಲಿ ಮಾಡ್ಕೊಂಡು ಜೀವನ ಮಾಡೋಕ್ಕೆ ಕೆಪಾಸಿಟಿ ನನಗಿದೆ. ನನಗೆ ಸಹಾಯ ಮಾಡಬೇಡಿ. ಗೊತ್ತಾಯ್ತಾ? ಅರ್ಥ ಮಾಡ್ಕೊಳ್ಳಿ. ಕಷ್ಟ ಇರೋರಿಗೆ ಸಹಾಯ ಮಾಡಿ, ಕಣ್ಣಿಲ್ದವ್ರಿಗೆ ಸಹಾಯ ಮಾಡಿ, ಕಾಲಿಲ್ದವ್ರಿಗೆ ಸಹಾಯ ಮಾಡಿ. ಎರಡು ಕಾಲು ಇರಬಾರ್ದು, ಎರಡು ಕಣ್ಣು ಇರಬಾರ್ದು, ಅಂಥವ್ರಿಗೆ ಸಹಾಯ ಮಾಡಿ. ಗೊತ್ತಾಯ್ತಾ? ರೋಡಲ್ಲಿ ಮಲ್ಕೊಂತಾರೆ, ಅಂಥವ್ರಿಗೆ ಸಹಾಯ ಮಾಡಿ. ದೇವ್ರು ನಿಮಗೆ ಒಳ್ಳೇದು ಮಾಡ್ತಾನೆ, ದೇವ್ರು ನಿಮ್ಮನ್ನು ಚೆನ್ನಾಗಿಟ್ಟಿರ್ತಾನೆ. ದೇವಸ್ಥಾನದ ಉಂಡಿಗಳಿಗೆ ದುಡ್ಡನ್ನು ಹಾಕಕ್ಕೆ ಹೋಗಬೇಡಿ. ಚಾಲೆಂಜ್ ಮಾಡ್ತಾ ಇದ್ದೀನಿ, ಈ ಭೂಮಿ ತಾಯಿ ಮೇಲೆ ಚಾಲೆಂಜ್ ನಿಂತ್ಕೊಂಡು ಚಾಲೆಂಜ್ ಮಾಡ್ತಾ ಇದ್ದೀನಿ. ಇವತ್ತು ದುಡ್ಡು ಯಾರು ತಿಂತಾ ಇದ್ದಾರೆ? ದೇವಸ್ಥಾನದ ಉಂಡಿಯ ದುಡ್ಡನ್ನು ಯಾರು ತಿಂತಾ ಇದ್ದಾರೆ? ಅಯ್ಯೋ ದೇವ್ರಿಗೆ ಹಿಂಗೆ ಅಂದ್ಬಿಟ್ರೆ ನನಗೆ ಶಾಪ ಹಾಕ್ಬಿಡ್ತಾನೆ. ಎಂಥದಿಲ್ಲ ರೀ, ಯಾ ಶಾಪನಿಲ್ಲ, ಮಣ್ಣಂಗಟ್ಟಿಲ್ಲ. ತಪ್ಪು ಮಾಡಿದವ್ರಿಗೆ, ಮೋಸ ಮಾಡಿದವ್ರಿಗೆ ಆರಾಮಾಗಿದ್ದಾರೆ, ಚೆನ್ನಾಗಿದ್ದಾರೆ. ನಮಗೆ ಯಾಕ್ರಿ ಶಾಪ ಹಾಕ್ತಾನೆ ದೇವರು? ಚೆನ್ನಾಗಿರಿ, ಒಳ್ಳೆ ಕೆಲಸ ಮಾಡ್ರಿ.
ಒಳ್ಳೆ ಕೆಲಸ ಮಾಡ್ರಿ, ಯಾಕ್ರಿ ದೇವ್ರ ಶಾಪ ಹಾಕ್ತಾನೆ? ಒಳ್ಳೆ ರೀತಿಲಿ ನಡ್ಕೊಳ್ರಿ, ಯಾಕ್ರಿ ದೇವ್ರ ಶಾಪ ಹಾಕ್ತಾನೆ? ಶಾಪ ಹಾಕೋದು ದೇವರಲ್ಲ, ಅನ್ಯಾಯ ಆಗಿರೋರು, ಮೋಸ ಮಾಡಿರೋರಿಗೆ. ಗೊತ್ತಾಯ್ತಾ? ಅರ್ಥ ಮಾಡ್ಕೊಳ್ಳಿ. ಬೇಡ, ದೇವಸ್ಥಾನದ ಉಂಡಿಗಳಿಗೆ ದುಡ್ಡನ್ನು ಹಾಕಕ್ಕೆ ಹೋಗ್ಬೇಡಿ. ಯಾವ್ದ ದೇವರು ಕೂಡ ನನಗೆ ಉಂಡಿ ಹಾಕ್ರಿ, ನನಗೆ 10,000 ಲಕ್ಷಾನುಗಟ್ಟಲೆ ನನಗೆ ಖರ್ಚು ಮಾಡಿ ಮೆರವಣಿಗೆ ಮಾಡಿ ಹೂವಿನ ಅಲಂಕಾರ ಮಾಡಿ ಅಂತಂದೇಳಿ ಯಾವುದೇ ದೇವರು ಹೇಳಿಲ್ಲ. ಏಯ್ ಹೇಳ್ಕೊಳ್ರಯ್ಯ, ನನ್ನ ಹಿಂದೂ ವಿರೋಧಿ ಅಂತ ಅನ್ಕೊಳ್ರಯ್ಯ, ಹಿಂದೂ ವಿರೋಧಿ ಅನ್ಕೊಳ್ರಯ್ಯ ನನ್ನನ್ನು. I don't care. ನಾನು ಭಾರತ ದೇಶದವನು, ಕನ್ನಡಿಗನವನು, ಒಬ್ಬ ರೈತನ ಮಗ. ಬೆಂಗಳೂರಲ್ಲಿದ್ದ ಚಾಲಕ ಕೆಲಸ ಮಾಡ್ತೀನಿ, ಊರಿಗೆ ಬಂದರೆ ರೈತರ ಕೆಲಸ ಮಾಡ್ತೀನಿ. ಹೊಲದಲ್ಲಿ ನಿಂತ್ಕೊಂಡು ಹೇಳ್ತಾ ಇದ್ದೀನಿ, ಭೂಮಿ ತಾಯಿ ಮೇಲೆ ನಿಂತ್ಕೊಂಡು ಹೇಳ್ತಾ ಇದ್ದೀನಿ, ಯಾವ ದೊಣ್ಣೆ ನಾಯಕನಿಗೆ ಅದರ ಅವಶ್ಯಕತೆ ಇಲ್ಲ. ಪ್ರತಿಯೊಬ್ಬರಿಗೂ ಚಾಲೆಂಜ್ ಮಾಡಿ ಹೇಳ್ತಾ ಇದ್ದೀನಿ. ರೇ, ಕೋಟಿ ಕೋಟಿ ಇರೋರು ಹಾಕ್ಯಂತಾರೆ ಬಿಡ್ರಿ, ಕೋಟಿ ಇರೋರು ಹಾಕ್ಯಂತಾರೆ, ಅವ್ರು ಕೊಳ್ಳೆ ಹೊಡೆದಿರ್ತಾರೆ. ಅಲ್ಲಿ ಯಾವುದೋ ಒಂದು ಸಣ್ಣ ಕ್ಷಮಿಸಲಿ ಅಂತಂದೇಳಿ ಅವರು ಮಾಡಿರ್ತಕ್ಕಂಥ ಮೋಸ ಅನ್ಯಾಯ ತಗೊಂಬಂದು ಆ ದೇವ್ರ ಉಂಡಿಗೆ ಹಾಕ್ತಾ ಇರ್ತಾರೆ. ಗೊತ್ತಾಯ್ತಾ? ಅವ್ರು ಯಾರು ನೆಮ್ಮದಿಯಾಗಿಲ್ಲ. ದೇವರ ಉಂಡಿಗೆ ದುಡ್ಡು ಹಾಕಿರೋರು, ಮೋಸದ ದುಡ್ಡು ಉಂಡು ಹಾಕಿರೋರು ಯಾರು ನೆಮ್ಮದಿಯಾಗಿಲ್ಲ. ಶುಗರು, BP, ಅವು ಇವು ನೂರಾರು ರೋಗಗಳು ಬಂದವರು ದಿನ ಒಂದು 150 ಮಾತ್ರ ತಗೊಂಡು ಓಡಾಡ್ತಾ ಇದ್ದಾರೆ, ಜೀವನ ನಡೆಸ್ತಾ ಇದ್ದಾರೆ. ಈಗಲೂ ಹೇಳ್ತೀನಿ, ಇನ್ನೂ 1000 ಸತಿ ಹೇಳ್ತೀನಿ, ದೇವಸ್ಥಾನದಲ್ಲಿರ್ತಕ್ಕಂಥ ಉಂಡಿಗಳಿಗೆ ದುಡ್ಡು ಹಾಕಬೇಡಿ, ಕಷ್ಟದಲ್ಲಿರೋರಿಗೆ ಸಹಾಯ ಮಾಡಿ ಅಷ್ಟೇ. ನಮಸ್ಕಾರ, ಎಲ್ಲರಿಗೂ ಒಳ್ಳೆಯದಾಗಲಿ. ಭೂಮಿ ತಾಯಿ, ನಾನೇನಾರ ಸುಳ್ಳು ಹೇಳಿದರೆ, ನಾನೇನಾರ ಯಾರಿಗಾರ ಮೋಸ ಮಾಡಿದರೆ ನನಗೆ ಶಿಕ್ಷೆ ಕೊಡವ ಅಂತಂದು ಹೇಳಿ ಕೇಳ್ಕೊತ ಇದ್ದೀನಿ. ನಮಸ್ಕಾರ.